ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮೈಸೂರು ತಾಲೂಕು ಚಾಮುಂಡೇಶ್ವರಿ ಕ್ಷೇತ್ರದ ಗೋಪಾಲಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವ ವಿಶ್ವಕರ್ಮ ಜನಾಂಗದ ರಾಮಲಿಂಗಚಾರರವರಿಗೆ ಮೈಸೂರು ನಗರದ ವಿಶ್ವಕರ್ಮ ಸೇವಾ ಟ್ರಸ್ಟ್ ವತಿಯಿಂದ ಹೃದಯಸ್ಪರ್ಶಿ ಅಭಿನಂದನೆಯನ್ನು ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಜನಾರ್ದನ್, ಶಾಂತಮ್ಮ, ರಾಧಾ, ಮೀನಮ್ಮ, ಮಹೇಶ್, ರವಿಕುಮಾರ್, ನಾಗೇಂದ್ರ, ಚಂದ್ರು, ಶಂಕರ್ ಇನ್ನಿತರರು ಹಾಜರಿದ್ದರು.
ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನೂತನ ಅಧ್ಯಕ್ಷರಾಗಿರುವ ರಾಮಲಿಂಗಾಚಾರ್ಯರು ಅವ್ರಿಗೆ ಶುಭವಾಗಲಿ. ನಮ್ಮ ವಿಶ್ವಕರ್ಮ ಸೇವಾ ಟ್ರಸ್ಟಿಂದ ಅವ್ರಿಗೆ ಒಂದು ಸನ್ಮಾನ ಮಾಡಿ ಆಶೀರ್ವಾದ, ಅವರು ಸದಾ ಹಿಂಗೆ ಅಧಿಕಾರವನ್ನು ಅನುಭವಿಸಲಿ ಅಂತ ನಮ್ಮ ಸೇವಾ ಟ್ರಸ್ಟಿಂದ ಅವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ಅಭಿನಂದನೆಯನ್ನು ಸಲ್ಲಿಸ್ತಿದ್ದೀವಿ. ಸೇವಾ ಟ್ರಸ್ಟ್, ವಿಶ್ವಕರ್ಮ ಸೇವಾ ಟ್ರಸ್ಟಿಂದ ಇವ್ರಿಗೆ ಶುಭವಾಗಲಿ ರಾಮಲಿಂಗಾಚಾರ್ಯರಿಗೆ ಅಂತ ನನ್ನ. ಇಲ್ಲಿ ಖಜಾಂಚಿ ಆದಂಥ ಜನಾರ್ದನ ಮತ್ತು ರಾಮಲಿಂಗಾಚಾರ್ಯ ಗೌರವ ಅಧ್ಯಕ್ಷರು, ಶಾಂತಮ್ಮವರು, ರಾಮಚಂದ್ರಾಚಾರ್ಯರು, ಶಾಂತಮ್ಮವರು, ಮತ್ತೆ ರಾಧಾ ಅವರು, ಮತ್ತೆ ಮೀನಮ್ಮವರು, ಮತ್ತೆ ಚಂದ್ರು, ಕಾರ್ಯದರ್ಶಿ ಆದಂಥ ನಮ್ಮ ಶಂಕರು, ಮತ್ತೆ ಇನ್ನು ಇತರರು, ಮಹೇಶು, ಆಮೇಲೆ ರವಿ ಅಣ್ಣ, ರವಿಕುಮಾರ್,
ಮಹೇಶ್ ಇದ್ದಾರೆ.
ಇವರು ರವಿ,
ರವಿಕುಮಾರ್, ನಾಗೇಂದ್ರ ಅವರು ಇದ್ದಾರೆ.
ಬಹಳ ವರ್ಷಗಳಿಂದ, ಅಂದಾಜು 30 ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿದ್ದಾರೆ ಅವರು. ಗ್ರಾಮ ಪಂಚಾಯಿತಿಲಿ ಕೂಡ 3 ಸಾರಿ ಗೆದ್ದು ಬಂದಿದ್ದಾರೆ. ಈ ಸಾರಿ ಬಹಳ ಒಳ್ಳೆ ಇದರಿಂದ ಗೆದ್ದಿದ್ದಾರೆ. ಮತ್ತು ಪರೋಪಕಾರಿ ಜನಸೇವೆ ಪೂರ್ವಕವಾಗಿ ಅವರಿಗೊಂದು ಸನ್ಮಾನವನ್ನು ಮಾಡ್ತಾ ಇದ್ದೀವಿ.
ಇಲ್ಲ, ಇಲ್ಲ, ಅಧ್ಯಕ್ಷ.
ಈ ಸಾರಿ ಗೆದ್ದಿದ್ದಾರೆ. ಅವರಿಗೆ ನಾವೆಲ್ಲರೂ ಹೃದಯಪೂರ್ವಕ ಅಭಿನಂದನೆಗಳನ್ನ ಹೇಳ್ತಾ ಅವ್ರಿಗೆ ಒಳ್ಳೇದಾಗಲಿ ಅಂತ ಹರಸ್ತೀವಿ.
ಗೋಪಾಲ್ಪುರದಿಂದ ಅಧ್ಯಕ್ಷರಾಗಿ ಈಗ ಆಯ್ಕೆಯಾಗಿರತಕ್ಕಂಥ ನಮ್ಮ ರಾಮಲಿಂಗಾಚಾರ್ಯರಿಗೆ ಆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು, ಅಭಿವೃದ್ಧಿ ಕೊಟ್ಟು, ಅವ್ರಿಗೆ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡಲಿಕ್ಕೆ ಅವಕಾಶ ಕೊಡಲಿ ಅಂತೇಳಿ ಬೇಡ್ಕೊತೀನಿ.
ವಿಶ್ವಕರ್ಮ ಸೇವಾ ಟ್ರಸ್ಟಿನ ಉಪಾಧ್ಯಕ್ಷರಾದಂಥ ರಾಮಲಿಂಗಣ್ಣವ್ರಿಗೆ ಗೋಪಾಲ್ಪುರದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ನಮ್ಮ ವಿಶ್ವಕರ್ಮ ಸಮಾಜದ ಹೆಮ್ಮೆಯ ವಿಚಾರ. ಹಾಗಾಗಿ ಭಗವಂತ ಇನ್ನೂ ಅವ್ರಿಗೆ ಹೆಚ್ಚು ಹೆಚ್ಚು ಅಧಿಕಾರವನ್ನು ಸಿಕ್ಕಿ ಜನಸಾಮಾನ್ಯರಿಗೆ ಮತ್ತು ಒಂದು ಹಿಂದುಳಿದವರಿಗೆ ಹಲವಾರು ಕಾರ್ಯಕ್ರಮಗಳನ್ನು ಮತ್ತು ಸರ್ಕಾರದ ಯೋಜನೆಗಳನ್ನು ತಲುಪಿಸುವಂಥ ಶಕ್ತಿ ಆ ಭಗವಂತ ಕೊಳ್ಳಿ ಅಂತ ನಮ್ಮ ಸರ್ವ ವಿಶ್ವಕರ್ಮ ಸೇವಾ ಟ್ರಸ್ಟಿನ ವತಿಯಿಂದ ಆಶಿಸ್ತಾ ಇದ್ದೀವಿ. ಭಗವಂತ ಒಳ್ಳೆಯದಾಗಲಿ. ಜೈ ವಿಶ್ವಕರ್ಮ.
ಸೇವಾ ಟ್ರಸ್ಟ್ ವತಿಯಿಂದ ನನ್ನನ್ನು ಕರೆದು ಅವರು ಒಂದು ಗೌರವ ಸಲ್ಲಿಸೋದಕ್ಕೆ ಅವರಿಗೆ ಮೊದಲನೇದಾಗಿ ಹೃತ್ಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಗೋಪಾಲಪುರ ಗ್ರಾಮ ಪಂಚಾಯಿತಿಯಲ್ಲಿ ಟೋಟಲ್ಲು ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದಂಥ ಜಿ.ಟಿ. ದೇವೇಗೌಡರ ಸಮ್ಮುಖದಲ್ಲಿ ಆಯ್ಕೆಯಾಗಿರೋಂಥದ್ದು, ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಗೋಪಾಲಪುರ ಪಂಚಾಯಿತಿ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು, ನಮ್ಮ ಗೋಪಾಲಪುರ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರುಗಳಿಗೂ ಹಾಗೂ ಜೆಡಿಎಸ್ ಮುಖಂಡರುಗಳಿಗೆ ನಾನು ವಂದಿಸುತ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಅವಕಾಶ ಇಲ್ಲ, ಕಾಲಾವಕಾಶ ಕಮ್ಮಿ ಇರೋದ್ರ ದೆಸೆಯಿಂದ ಇರೋದ್ರಲ್ಲಿ ನನ್ನ ಕೈಲಿ ಏನು ಸಹಾಯ ಆಯ್ತದೋ ಅದನ್ನು ನಾನು ಮಾಡ್ತೀನಿ ಸರ್. ಒಂದು ಸಮುದಾಯ ಭವನ ಕೊಡುಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎರಡನೇದಾಗಿ ಸ್ವಚ್ಛತೆ ಬಗ್ಗೆ, ಡ್ರೈನೇಜು ಅಭಿವೃದ್ಧಿ ಬಗ್ಗೆ ಇದು ಕಾಳಜಿ ಇಟ್ಕೊಂಡು ಕೈ ಹಾಕಿರೋನು. ನನಗೆ ಆ ಕಾಲಾವಕಾಶ ಇಲ್ಲ. ಒಂದು ತಿಂಗಳಾಗ್ಬೋದು, 20 ದಿನ ಆಗ್ಬೋದು, 2 ತಿಂಗಳಾಗ್ಬೋದು. ಅಷ್ಟರಲ್ಲಿ ನಾನು ಅದೆಲ್ಲನೂ ಮಾಡೋಕ್ಕೆ ಆಗೋದಿಲ್ಲ. ಪ್ರಯತ್ನ ಅಂತೂ ಮಾಡ್ತೀನಿ ಸರ್. ಸರ್ಕಾರದಿಂದ ಬಂದಿರೋ ಅನುದಾನನ ಸಮರ್ಪಕವಾಗಿ ಹಂಚಿ ಕೆಲಸ ಮಾಡ್ತೀನಿ ಸರ್. ಸಮುದಾಯಕ್ಕೆ, ನನ್ನ ಸಮುದಾಯಕ್ಕೆ ಸರ್ಕಾರದಿಂದ ಬಂದಿರೋಂಥ ಸವಲತ್ತನ್ನು ಅವ್ರಿಗೆ ತಲುಪಿಸ್ತೀನಿ. ಮನೆ ಆಗಿರ್ಬೋದು, ಸಮುದಾಯ ಭವನಕ್ಕೆ ಒಂದು ಈಗ ಮೆಟ್ಲು ಹಾಕಿದ್ದೀನಿ. ಮತ್ತು ನಮ್ಮ ನಿಗಮ ಮಂಡಳಿ ಅಧ್ಯಕ್ಷರನ್ನ ಮೊನ್ನೆ ಫೋನ್ ಮಾಡಿದರು, ಸಮುದಾಯ ಭವನಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದೀನಿ. ಆಯ್ತಪ್ಪ ಅಂತ ಹೇಳಿದ್ದಾರೆ. ಈಗ ನಾನು ಮಾಡ್ಬೇಕಾಗಿರೋದು ಸರ್, ನನ್ನ ಏಳೂರು ಗ್ರಾಮ ವ್ಯಾಪ್ತಿ ಒಳಗಡೆ ನನ್ನ ಕೈಲಿ ಏನು ಶಕ್ತಿ ಮೀರಿ ನಾನು ಮಾಡಬೇಕು ಅಂತ ಇದೆ, ಅದು ಖಂಡಿತವಾಗ್ಲೂ ನನ್ನ ಜನಕ್ಕೆ ನಾನು ಮಾಡೇ ಮಾಡ್ತೀನಿ ಸರ್. ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತೀನಿ ಸರ್ ಅವ್ರಿಗೆ, ಹೃತ್ಪೂರ್ವಕ ಸರ್. ಸದ್ಯದಲ್ಲೇ ಅದನ್ನು ನಮ್ಮ ವಿಶ್ವಕರ್ಮ ಸೇವಾ ಟ್ರಸ್ಟಿಂದ ಎಲ್ಲನೂ ಕರೆದು, ಪದಾಧಿಕಾರಿಗಳು, ಅಧ್ಯಕ್ಷರು, ಗೌರವಾಧ್ಯಕ್ಷರು ಎಲ್ಲ ಕರೆದು ಒಂದು ಮೀಟಿಂಗ್ ಮಾಡಿ ಅದರ ಬಗ್ಗೆ ಅವರ ಗಮನ ಸೆಳೆದು ಒಂದು ಫಂಕ್ಷನ್ ಮಾಡೋದಕ್ಕೆ ಏರ್ಪಾಡು ಮಾಡ್ತೀನಿ ಸರ್.